ಎಲ್ಲ ಸಮಸ್ತ ಕಾಂಗ್ರೆಸ್ ಪಕ್ಷದ ಮುಖಂಡರುಗಳೇ, ನಾನು ಹೇಳೋದಿಷ್ಟೇ, ನಾವೆಲ್ಲರೂ ಒಂದು ಸಿನಿಮಾ ನೋಡಿದ್ದೇವೆ. ಏನು ಸಿನಿಮಾ ನೋಡಿದ್ದೇವೆ ಅಂತಂದ್ರೆ, ತಂದೆಗೆ ತಕ್ಕ ಮಗ ಸಿನಿಮಾ ನೋಡಿದ್ದೇವೆ ನಾವು. ಏನು ಸಿನಿಮಾ ನೋಡಿದ್ದೇವೆ? ತಂದೆಗೆ ತಕ್ಕ ಮಗ ಅನ್ನೋ ಸಿನಿಮಾ ನೋಡಿದ್ದೀವಿ. ಆದರೆ 4ನೇ ತಾರೀಕು, ಜೂನ್ 4ನೇ ತಾರೀಕಿಗೆ ಒಂದು ಸಿನಿಮಾ ಬರ್ತೈತಿ, ತಂದೆಯನ್ನ ಮೀರಿಸಿದ ಮಗ ಅಂತ ಹೇಳಿ ಸಿನಿಮಾ ಬರ್ತೈತಿ. ಅದು ಆನಂದ್ ಗಡ್ಡತಿಯವ್ರ ಮಠರು ಅಂತ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ನನ್ನ ಬಾಲ್ಯ ಸ್ನೇಹಿತ ಕೇಂದ್ರ ಬಿಂದು ಆನಂದ್ ಗಡ್ಡತಿಯವ್ರ ಮಠ ಅವರಿಗೆ ನೀವೆಲ್ಲರೂ ಸೇರಿ ಕಾಂಗ್ರೆಸ್ ಪಕ್ಷಕ್ಕೆ ಮೇ 7ನೇ ತಾರೀಕಿಗೆ ನಡೀತಕ್ಕಂಥ ಚುನಾವಣೆಯಲ್ಲಿ ಹಸ್ತದ ಗುರುತಿಗೆ ಬಟನ್ ಒತ್ತುವುದರ ಮುಖಾಂತರ ಜೂನ್ 4ನೇ ತಾರೀಕು ಸೂರ್ಯ ನಾಳೆ ಬೆಳಗ್ಗೆ ಎಷ್ಟು ಹುಟ್ಟುವುದು ಎಷ್ಟು ಸತ್ಯನೋ, ಜೂನ್ 4ನೇ ತಾರೀಕಿಗೆ ಆನಂದ್ ಗಡ್ಡದೇವರಮಠ ಅವರು ಹಾವೇರಿ ಲೋಕಸಭೆಯ ಕ್ಷೇತ್ರದಲ್ಲಿ ಮಾಜಿ ಮುಖ್ಯಮಂತ್ರಿಯನ್ನ ಸೋಲಿಸಿದ್ದಾರೆ, 2 ಲಕ್ಷ ಮತದಿಂದ ಸೋಲಿಸಿದ್ದಾರೆ ಅನ್ನೋದನ್ನು ಅಷ್ಟೇ ಮುಖ್ಯ ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕಾಗತ್ತಿ.